ಅನುದಾನಿತ ಹಾಗೂ ಖಾಸಗಿ ಶಾಲೆಗಳ ವಾಹನಗಳ ಚಾಲಕರಿಂದ ಆಗುತ್ತಿರುವ ಅಪಘಾತಗಳನ್ನು ತಡೆಗಟ್ಟುವಂತೆ ಕನ್ನಡ ಸೇನೆ ಕರ್ನಾಟಕ ಜಿಲ್ಲಾ ಶಿಕ್ಷಣ ಇಲಾಖೆ ಉಪನಿರ್ದೇಶಕರಿಗೆ ಆಗ್ರಹ. ಕೊಪ್ಪಳ: ಇತ್ತೀಚೆಗೆ ಕೊಪ್ಪಳ ಜಿಲ್ಲೆ ಸೇರಿದಂತೆ ಕರ್ನಾಟಕ ರಾಜ್ಯಾದ್ಯಂತ ಅನುದಾನಿತ ಹಾಗೂ ಖಾಸಗಿ ಶಾಲೆಗಳ ವಿದ್ಯಾರ್ಥಿಗಳ ವಾಹನಗಳು ಅಪಘಾತಕ್ಕೆ ಈಡಾಗುತ್ತಿರುವುದು ದೊಡ್ಡ ದುರಂತವಾಗಿದೆ ಎಂದು ಕನ್ನಡ ಸೇನೆ ಕರ್ನಾಟಕ ಜಿಲ್ಲಾಧ್ಯಕ್ಷ ಚನ್ನಬಸವ ಜಕೀನ್ ಹಾಗೂ ತಾಲೂಕು ಅಧ್ಯಕ್ಷ ಮಂಜುನಾಥ್ ಪತ್ತಾರ್ ಹೇಳಿದರು. ಅವರು ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ಅನುದಾನಿತ ಹಾಗೂ ಖಾಸಗಿ ಶಾಲೆಗಳ ವಾಹನ ಚಾಲಕರ ನಿರ್ಲಕ್ಷ್ಯತನದಿಂದಾಗಿ ಅಪಘಾತ ಪ್ರಮಾಣಗಳು ಹೆಚ್ಚಾಗುತ್ತಿದ್ದು, ವಿದ್ಯಾರ್ಥಿಗಳಿಗೆ ಸಾವು, ಗಂಭೀರ ಸ್ವರೂಪದ ಗಾಯ ಆಗುತ್ತಿರುವುದನ್ನು ಗಮನಿಸಬಹುದಾಗಿದೆ. ಈ ಹಿನ್ನೆಲೆಯಲ್ಲಿ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರು ವಾಹನ ಚಾಲಕರ ಡ್ರೈವಿಂಗ್ ಲೈಸೆನ್ಸ್ ಹಾಗೂ ಆರೋಗ್ಯ ಸೇರಿದಂತೆ ಯಾವುದೇ ಕೆಟ್ಟ ಚಟಗಳು ಕಂಡುಬಂದಲ್ಲಿ ಅಂತರವನ್ನ ಹಾಗೂ ಅಂತಹ ಚಾಲಕರನ್ನ ನೇಮಕ ಮಾಡಿಕೊಂಡ ಶಾಲಾ ಸಂಸ್ಥೆಗಳ ವಿರುದ್ಧ ಕಟ್ಟುನಿಟ್ಟಿನ ಕ್ರಮವನ್ನ ತೆಗೆದುಕೊಳ್ಳಬೇಕಾದ ಅನಿವಾರ್ಯತೆ ಇದೆ ಎಂದು ತಿಳಿಸಿದರು. ಇದಕ್ಕೆ ಸಂಬಂಧಿಸಿದಂತೆ ಮಾನ್ವಿ ಪಟ್ಟಣದ ಲೋಹಿಲಾ ಶಾಲೆಯ ಬಸ್ಗಳ ಭೀಕರ ಅಪಘಾತ ಪ್ರಕರಣದಿಂದ ಇಬ್ಬರು ವಿದ್ಯಾರ್ಥಿಗಳು, ಹಲವು ವಿದ್ಯಾರ್ಥಿಗಳಿಗೆ ಗಂಭೀರ ಸ್ವರೂಪದ ಗಾಯಗಳಾಗಿ ಕಾಲು ಕಳೆದುಕೊಂಡ ಘಟನೆ ಕಾಣಬಹುದಾಗಿದೆ. ಜಿಲ್ಲಾಧ್ಯಕ್ಷ ಚನ್ನಬಸವ ಜಕೀನ್ ಮಾತನಾಡಿ, ಗಂಗಾವತಿ ನಗರದ ಜೈನ್ ಪಬ್ಲಿಕ್ ಶಾಲೆಯ ವಾಹನ ಸಹ ನಿಂತ ಟ್ರ್ಯಾಕ್ಟರ್ ಒಂದಕ್ಕೆ ಡಿಕ್ಕಿ ಹೊಡೆದ ಪರಿಣಾಮ ಸ್ವಲ್ಪದರಲ್ಲಿ ಭಾರೀ ಅನಾಹುತ ಬಂದು ತಪ್ಪಿದೆ. ಹೀಗೆ ಹೇಳುತ್ತಾ ಹೋದರೆ ಪಟ್ಟಿ ಬೆಳೆಯುತ್ತದೆ. ಈ ಹಿನ್ನೆಲೆಯಲ್ಲಿ ಶಾಲಾ ವಾಹನಗಳ ಚಾಲಕರು ಅಧಿಕೃತವಾಗಿ ಲೈಸೆನ್ಸ್ ಪಡೆದುಕೊಂಡಿದ್ದಾರೋ ಇಲ್ಲವೋ, ಅವರು ಮದ್ಯವ್ಯಸನಿಗಳೋ ಅಥವಾ ಯಾವುದೇ ಇತರೆ ಚಟುವಟಿಕೆಗಳನ್ನು ಅಳವಡಿಸಿಕೊಂಡಿದ್ದಾರೋ ಎಂಬುದನ್ನು ವೈದ್ಯಕೀಯ ತಪಾಸಣೆ ಹಾಗೂ ಆರ್ಟಿಒ ಇಲಾಖೆ ಮೂಲಕ ದೃಢೀಕರಣ ಪತ್ರ ಜೊತೆಗೆ ಒಂದು ಶಾಲಾ ಬಸ್ಸಿನಲ್ಲಿ ನಿಗದಿಪಡಿಸಿದ ವಿದ್ಯಾರ್ಥಿಗಳನ್ನು ಮಾತ್ರ ಅವಕಾಶ ನೀಡುವುದರ ಬಗ್ಗೆ ನಿಗಾವಹಿಸಿ ವಿದ್ಯಾರ್ಥಿಗಳ ಸುರಕ್ಷತೆಗೆ ಮುಂದಾಗಬೇಕೆಂದು ತಿಳಿಸಿದರು. ಗುಣಮಟ್ಟ ಶಿಕ್ಷಣ ಪಡೆಯಲು ಗ್ರಾಮಾಂತರ ಪ್ರದೇಶದ ವಿದ್ಯಾರ್ಥಿಗಳನ್ನು ಕರೆತರುವ ಶಾಲಾ ಶಿಕ್ಷಣ ಸಂಸ್ಥೆಗಳು ಇಂತಹ ಪ್ರಕರಣಕ್ಕೆ ನೇರವಾಗಿ ಹೊಣೆಗಾರಿಕೆಯಾಗಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ಆನಂದ್, ಆಗಿಲ್ ಪಾಷಾ, ಶಿವರಾಜ್, ಪೀರ್ ಮೊಹಮ್ಮದ್, ರಮೇಶ್ ಸೇರಿದಂತೆ ಕನ್ನಡ ಸೇನೆ ಸಂಘಟನೆಯ ವಿವಿಧ ಪದಾಧಿಕಾರಿಗಳು, ಸದಸ್ಯರು.
ನಿನ್ನೆ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಲೋಯಲಾ ಶಾಲೆಯ ಒಂದು ಮಕ್ಕಳ ಬಸ್ಸು ಡಿಕ್ಕಿಯಾಗಿ, ಸರ್ಕಾರಿ ಬಸ್ಸಿಗೆ ಡಿಕ್ಕಿಯಾಗಿ ಮಕ್ಕಳು ಸಾವಿಗೀಡಾಗಿದ್ದಾವೆ ಮತ್ತು ಇನ್ನು 10ರಿಂದ 15ಕ್ಕೂ ಹೆಚ್ಚು ಮಕ್ಕಳು ಗಾಯಗೊಂಡಿದ್ದಾರೆ. ಇವತ್ತು ಖಾಸಗಿ ಮತ್ತು ಅನುದಾನಿತ ಶಾಲೆಗಳು ಒಂದು ಚಾಲಕರಿಗೆ ಅತಿ ಕಡಿಮೆ ಸಂಬಳ ಕೊಟ್ಟು ಅವರು ಅದರಲ್ಲೇ ಒಂದು ರಸ್ತೆಯ ಪಾಲನೆ ಆಗದೆ ಇರ್ತಕ್ಕಂಥ ಒಬ್ಬ ಚಾಲಕರನ್ನ ಇಟ್ಕೊಳ್ತಾ ಇದ್ದಾರೆ. ಅದರಿಂದ ಇವೆಲ್ಲ ಅವಘಡಗಳು ಸಂಭವಿಸ್ತವೆ. ಮುಂದಿನ ದಿನಮಾನಗಳಲ್ಲಿ ನಾವು ಕನ್ನಡ ಸೇನೆಯಿಂದ ಉಗ್ರವಾದ ಹೋರಾಟ ಮಾಡ್ತೀವಿ. ಈ ಹಿಂದೆ ಈಗ ಒಂದು 10ರಿಂದ 15 ದಿನದ ಹಿಂದೆ ಶರಣಬಸವೇಶ್ವರ ನಗರದಿಂದ ಗಾಳೆಮ್ಮ ಗುಡಿ ಹತ್ತಿರ ಜೈನ್ ಪಬ್ಲಿಕ್ ಸ್ಕೂಲಿನ ಒಂದು ನಿಂತಂಥ ಟ್ಯಾಕ್ಟ್ರಿಗೆ ಹೋಗಿ ಆ ಡ್ರೈವರು ಆ ಮಕ್ಕಳು ಇರ್ತಕ್ಕಂಥ ಬಸ್ಸನ್ನು ಗುದ್ದಿದ್ದಾನೆ. ಅವನ್ ನನ್ನ ಹತ್ರ ಎಲ್ಲ ದಾಖಲೆಗಳಿವೆ. ಆ ಬಸ್ಸಿನವನು ಆ ಡ್ರೈವರು ಕುಡಿದಿದೆಯೇನ ಅಂತ ಕೇಳಿದ್ರೆ ನಾನು ಮಧ್ಯಾಹ್ನ ಕುಡ್ದೀನಿ, ಈಗ ಕುಡ್ದಿಲ್ಲ ಅಂತ ಹೇಳ್ತಾನೆ. ಅಂದ್ರೆ ಮಧ್ಯಾಹ್ನ ಕುಡಿದ್ರೆ 5 ಗಂಟೆಗೆ ಮಕ್ಕಳನ್ನ ಆ ಸ್ಕೂಲ್ ಮಕ್ಕಳನ್ನ ಕರ್ಕೊಂಡು ಹೋಗಂತಂದಂತೆ. ಹಿಂಗಾಗಿ ನಾವು ಇವತ್ತೇನು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ನಾವು ಒಂದು ಆದೇಶವನ್ನು ಹೊರಡಿಸ್ಬೇಕು. ಈಗ ಹಿಂಗೇನ ಆದರೆ ಮುಂದಿನ ದಿನಮಾನಗಳಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ನೇರ ಹೊಣೆ ಆಗ್ತಾರೆ ಅಂತಂದೇಳಿ ಈ ಮೂಲಕ ನಾನು ಕನ್ನಡ ಸೇನೆಯಿಂದ ಒಂದು ಮನವಿಯನ್ನು ಕೊಡ್ತಾ ಇವತ್ತು ನಾವು ಕನ್ನಡ ಸೇನೆಯಿಂದ ಉಗ್ರವಾಗಿ ಮುಂದಿನ ದಿನಮಾನಗಳಲ್ಲಿ ಉಗ್ರವಾಗಿ ಹೋರಾಟ ಮಾಡ್ತೀವಿ ಅಂತಂದೇಳಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಮಾನ್ವಿ ಪಟ್ಟಣ ಬಳಿಯಲ್ಲಿ ಲೋಹೇಲಾ ಸ್ಕೂಲಿನ ಒಂದು ಬಸ್ಸು ಸರ್ಕಾರಿ ಬಸ್ಸಿಗೆ ಡಿಕ್ಕಿ ಹೊಡೆದು ಸುಮಾರು 2ಕ್ಕಿಂತ ಹೆಚ್ಚು ಮಕ್ಕಳು ಪ್ರಾಣ ಬಿಟ್ಟಿದ್ದಾರೆ ಮತ್ತು ಹಲವಾರು ಮಕ್ಕಳು ಗಾಯಗೊಂಡಿದ್ದಾರೆ. ಪಾಲಕರು ಬಹಳ ಚಿಂತಾಜನಕರವಾಗಿದ್ದಾರೆ. ಈ ಒಂದು ಕುರಿತು ನಾವು ಮಾನ್ಯ ಶಿಕ್ಷಣ ಅಧಿಕಾರಿಗಳಿಗೆ ಒಂದು ಮನವಿ ಕೊಟ್ಟಿದ್ದೇವೆ. ಯಾವುದೇ ಖಾಸಗಿ ಸ್ಕೂಲ್ ಆಗಿರಬಹುದು, ಆ ವಾಹನಗಳಿಗೆ ಕಡ್ಡಾಯವಾಗಿ ಕಿಟಕಿಗೆ ಒಂದು ಜಾಲರಿ ವ್ಯವಸ್ಥೆ ಮಾಡಬೇಕು. ಯಾಕಂದರೆ ಮಕ್ಕಳು ಕೈ ಹಾಕೋದನ್ನು ಅದನ್ನು ತಪ್ಪಿಸಲಿಕ್ಕೆ. ಮತ್ತು ಅದೇ ರೀತಿಯಾಗಿ ವಾಹನದ ಚಾಲಕರಿಗೆ ಏನು ಗೌರ್ಮೆಂಟ್ ಲೈಸೆನ್ಸ್ ಕೊಡುತ್ತೆ, 2 ನಮೂನಿ ಲೈಸೆನ್ಸ್ ಇರುತ್ತೆ. ಒಂದು ಹೆವಿ ಬ್ಯಾಡ್ಸ್ ಅಂತ ಇರುತ್ತೆ. ಆ ಹೆವಿ ಬ್ಯಾಡ್ಸನ್ನು ಪರಿಶೀಲನೆ ಮಾಡಿ ಆ ಸ್ಕೂಲಿನವರು ಡ್ರೈವರ್ ತಗೋಬೇಕು. ಮತ್ತು ಡ್ರೈವರು ಚಾಲಕನೇನು ಇರ್ತಾರಲ್ಲ, ಅವರು ವೇಗವಾಗಿ ಓಡಿಸೋದನ್ನು ನಿಯಂತ್ರಣಗೊಳಿಸಬೇಕು. ಹೀಗಾಗಿ ಮುಂದಾಗುವ ದುರಂತಗಳು ತಪ್ತವೆ. ಮತ್ತು ಅದೇ ರೀತಿಯಲ್ಲಿ ನಗರದಲ್ಲಿ ಒಂದು ಆಟೋದಲ್ಲಿ ಸುಮಾರು 20 ಹುಡುಗರನ್ನ ತುಂಬತಕ್ಕಂಥ ಕೆಲಸ ಆಗ್ತಾ ಇದೆ ಶಾಲಾ ಮಕ್ಕಳು. ಅದು ಒಂದು ಮಾನ್ಯ ಅಧಿಕಾರಿಗಳಿಗೆ ಗಮನ ತಂದಿದ್ದೇವೆ. ಇವನ್ನೆಲ್ಲವನ್ನು ಪರಿಗಣಿಸಿ ಆಯಾ ಸ್ಕೂಲುಗಳಿಗೆ ಅಧಿಕಾರಿಗಳು ಆದೇಶ ಕೊಡಬೇಕಾಗಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಮುಂದಾಗುವಂಥ ಅನಾಹುತಗಳನ್ನು ತಪ್ಪಿಸಲಿಕ್ಕೆ ನಾವು ಇವತ್ತು ಕನ್ನಡ ಸೇನೆ ಕರ್ನಾಟಕದ ವತಿಯಿಂದ ಮಾನ್ಯ ಶಿಕ್ಷಣ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದೇವೆ.
ಲೋಹೆಲ್ಲ ಸ್ಕೂಲ್ದು ಬಸ್ಸಿನ ಘಟನೆ ಮಾನವಿ ಕಡೆ ಆಗಿರೋದು ಬಹಳ ದುರ್ಘಟನೆ. ಅದು ಪುಟ್ಟ ಪುಟ್ಟ ಕಂದಮ್ಮಗಳು ಆ ತರ ಆಗಿರೋದು ಮನಸ್ಸಿಗೆ ಬಹಳ ಎಲ್ಲರಿಗೆ ನೋವಾಗಿದೆ ಅದು. ಅದ್ರ ಬಗ್ಗೆ ಸ್ಕೂಲಿನ ಯಾರೇ ಮುಖ್ಯಸ್ಥರಾಗಿರ್ಲಿ, ಅದ್ರ ಬಗ್ಗೆ ಒಂದು ಡ್ರೈವರ್ಗಳಿಗೆ ಕಡ್ಡಾಯವಾಗಿ ಲೈಸೆನ್ಸ್ ಇರಬೇಕು. ಅವರು ಮದ್ಯಪಾನವನ್ನು ಸೇವಿಸಲಾರ್ದಂಗೆ ಎಲ್ಲ ಕಠಿಣ ಕ್ರಮ ತಗೊಂಡು ಇದ್ ಮಾಡ್ಕೊಂತ ಇರ್ಬೇಕಂತಂದೇಳಿ ತಮ್ಮಲ್ಲಿ ನಾವು ಇದ್ ಮಾಡ್ಕೊಂತ ಇದೀವಿ. ಎಲ್ಲರ ಸ್ಕೂಲ್ ಅದೇನೈತಿ, ನಮ್ಗೆ ಮುಂದಿನ ಭವಿಷ್ಯ ಅವರಿಗೆ ಪಾಪ ಅವ್ರ ತಂದೆ ತಾಯಿ ಏನೇನ್ ಕನ್ಸ್ ಕಟ್ಕೊಂಡಿದ್ರು ಆ ತರ ಆಗಿರೋದು ಎಲ್ಲರಿಗೂ ಬಹಳ ನೋವು ಉಂಟು ಮಾಡಿದೆ. ಅದ್ರ ಬಗ್ಗೆ ತಾವು ಸ್ಕೂಲ್ಗೆ ಎಲ್ಲ ಅದ್ರ ಬಗ್ಗೆ ಕಡ್ಡಾಯವಾಗಿ ಏನೈತಿ ತಗೊಂಡು ಕ್ರಮ ತಗೊಂಡು ಇದ್ ಮಾಡ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಕರ್ನಾಟಕ ಜಿಲ್ಲಾಧ್ಯಕ್ಷರು ಮತ್ತು ರಾಜ್ಯಾಧ್ಯಕ್ಷರು ಹಾಗೂ ತಾಲೂಕು ಘಟಕ ಕೊಟ್ಟಿರ್ತಕ್ಕಂಥ ಈ ಮನವಿ ಪತ್ರವನ್ನು ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಪರವಾಗಿ ನಾನು ಇವತ್ತು ಸ್ವೀಕಾರ ಮಾಡ್ತಾ ಇದ್ದೇನೆ. ಸಾಹೇಬರು ಇವತ್ತು ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಒಂದು ಜಿಲ್ಲಾ ಪಂಚಾಯತ್ ಕೊಪ್ಪಳ ಅವರ ಸಭೆಯಲ್ಲಿ ಭಾಗವಹಿಸಿರುವುದರಿಂದ ಕೂಡಲೇ ನಾನು ಸದರಿ ವಿಷಯವನ್ನು ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಗಮನಕ್ಕೆ ತಂದು ಎಲ್ಲ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಈ ದಿನವೇ ಒಂದು ಸುತ್ತೋಲೆಯನ್ನು ಹೊರಡಿಸಿ ಸುರಕ್ಷತೆ ದೃಷ್ಟಿಯಿಂದ ಅಗತ್ಯ ಕ್ರಮವನ್ನು ಕೈಗೊಳ್ಳೋದಕ್ಕೆ ನಾವು ಈ ಕಚೇರಿಯಿಂದ ಸೂಚನೆ ನೀಡ್ತೀವಿ ಅನ್ನೋದ್ರ ಬಗ್ಗೆ ತಮ್ಗೆ ಹೇಳಕ್ಕೆ ಇಷ್ಟಪಡ್ತೇನೆ. ಅದರ ಒಂದು ಪ್ರತಿಯನ್ನು ಸಹ ತಮ್ಗೆ ಒದಗಿಸಲಾಗ್ತದೆ ಅಂತ ಹೇಳಿ ಈ ಮೂಲಕ ಹೇಳಬಹುದು.